ಇನ್ನು ಎರಡು ತಿಂಗಳಲ್ಲಿ ಕೌಂಟಿಂಗ್ ಶುರು ಆಗ್ತದೆ. ಏನೇನು ವ್ಯತ್ಯಾಸಗಳಾಗವೋ ಎಲ್ಲರೂ ಗಮನಕ್ಕೆ ಬಂದಿದೆ. ಮೊನ್ನೆ ವಿಡಿಯೋಗಳಿಲ್ಲ ಅಂತೇನೋ ನೀವೆಲ್ಲ ನೋಡಿರ್ಬೇಕು.
ಹೌದು ಹೌದು.
ಇದಕ್ಕಿದ್ದಂಗೆ ಮೈ ಆಗ್ಬಿಟ್ಟವ ಅವನು. ಎಷ್ಟು ದಿನ ಆದ್ರೂ ಎಂ ಎಲ್ ಎ ತಳ್ಕೊಂಡು ಹೋಗೋಣ, ಎಷ್ಟು ದಿನ ಸಾಧ್ಯವಾಗಿ ಅದ್ ಸಿಕ್ಕಿಲ್ಲ ಅಂತ ಒಂದಂತೆ ಡೇಟು, ಇದು ಸಿಕ್ಕಿಲ್ಲ ಅಂತ ಒಂದು ಹೇಳ್ಕೊಳಕ್ಕೆ. ಆ ಸ್ಟ್ರಾಂಗ್ ರೂಮಲ್ಲಿ ಡಾಕ್ಯುಮೆಂಟ್ ಕಳೆದೋಗ್ತದೆ ಅಂದ್ರೆ ಅರ್ಥ ಏನು? ನನಗೆ ಇವೆಲ್ಲ ಗೊತ್ತಿರ್ಲಿಲ್ಲ, ಎಲ್ಲ ಕರೆಕ್ಟ್ ಆಗದೆ ಏನೋ ನಮ್ಮವರೆಲ್ಲ ಹೇಳ್ತಾರೆ. ಬರ್ತಾ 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 ಈ ಡೀಟೇಲ್ ಹೋಗ್ತಾ ಇದ್ರೆ ರಿಸಲ್ಟೇ ಬೇರೆ ಇದೆ. ಆಗಿರೋದೊಂದು, ಅನೌನ್ಸ್ ಆಗಿರೋದು ಆಗ್ತದೆ. ಹಂಗಂತೇಳಿ ನಾಳೆ ಆಗಿದ ತಕ್ಷಣ ಸಿಂಗ್ಪುರ ಏನಾಗಲ್ಲ ಮಾಲು. ಈಗ ಹಾಳಾಗಿರೋದನ್ನ ಸರಿ ಮಾಡ್ಬೇಕಂದ್ರೆ ಇನ್ನಿಪ್ಪತ್ತು ವರ್ಷ ಬೇಕು. ನಿಮ್ಗಳಿಗೆಲ್ಲ ಅರ್ಥ ಆಗ್ತದೆ ಎಲೆಕ್ಷನ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆಲ್ಲ ನೀವು ನೋಡಿದ್ದೀರಿ. ನಮ್ಮಲ್ಲಿ ಒಂದು ನೂರ ಮೂವತ್ಮೂರು ನಲ್ವತ್ತು ಬೂತು ಏನು ತೊಂದರೆ ಇಲ್ಲ. ಎಲೆಕ್ಷನ್ ಗಡುಸಾಗಿ ಮಾಡ್ತಾರೆ. ನಮ್ಮ ಮುಖಂಡರುಗಳು ಏನ್ ಜವಾಬ್ದಾರಿ ಕೊಡ್ತಾರೆ ಇನ್ನೂ ಹೆಚ್ಚಾಗಿ ತಲೆ ಮೇಲೆ ಕೆಡ್ಸ್ಕೊಂಡು ಮಾಡ್ತಾರೆ. ಇನ್ನೊಂದು ನೂರ ಇಪ್ಪತ್ತವೆ ಜೊತೆಗೆ ಇರ್ತಾರೆ. ನನ್ನ ಜೊತೆ ಇಪ್ಪತ್ನಾಲ್ಕು ಅವರು ಹಣ ಪ್ರಾಣ ಕೊಡ್ತೀನಿ ಅಂತ ಹೇಳಿ ಎತ್ಕೊಂಡು ಹೋದ್ರೆ ಎಲೆಕ್ಷನ್ ದಿನ ಮಾತ್ರ.
ಮೊನ್ನೆ ಹಂಗೆ ಆಗಿದ್ದಣ್ಣ,
ಆ
ಮೊನ್ನೆ ಹಂಗೆ ಆಗಿದೆ.
ಪ್ರಾಣ ಕೊಡೋದು ನನ್ಗೆ ಗೊತ್ತಾಗಲ್ಲ. ಅವ್ರ ಎಲೆಕ್ಷನ್ ಬಂದಿರೋದೇ ಪ್ರಾಣ ತೆಗಿಯಕ.
ಮೊನ್ನೆ ಹಂಗೆ ಆಗಿದ್ದಣ್ಣ, ಮೊನ್ನೆ ಎಲೆಕ್ಷನ್ ಹಂಗೆ ಆಗಿದ್ದು.
ಆ ಜೊತೆಗೆ ಎಲ್ಲ ಮಿನಿಸ್ಟರ್ಗಳ ಜೊತೆ ನಾನೇ ನನ್ನ ಜೊತೆಗೆ ಇರ್ತಾರೆ, ಎಲ್ಲ ಜೊತೆಗೆ ಇರ್ತಾರೆ.
ಹೌದು,
ಏನ್ ಬೇಕು ಅವತ್ತು ಹಿಂದಿನ ದಿನ ಎತ್ಕೊಂಡು ಹೋದವರು ತಿರುಗಿ ರಿಸಲ್ಟ್ ಆಡಕ್ಕೆ ಬರ್ತಾರೆ.
ದೊಡ್ಡ ಕುಳುಗಳು.
ದೊಡ್ಡ ದೊಡ್ಡವ್ರು ಏನ್ ಬಡವರು ಏನಲ್ಲ, ಒಳ್ಳೊಳ್ಳೆ ಒಳ್ಳೊಳ್ಳೆ ಒಂದಷ್ಟು ಜನ ಟಿವಿ, ಫ್ರಿಜ್ಜು, ಒಡವೆಗಳೆಲ್ಲ ತಗೊಂಡ್ಬಿಟ್ರು.
ಹೌದು ಹೌದು,
ಭಿಕ್ಷೆ ಕೇಳೋದು ಇವಾಗ ಅವರು ನಮ್ಮವರೇ. ಇನ್ನೊಂದ್ಸಲಿ ನೋಡಿ ಗಂಟೆ ಅವ್ರು ದೂರ ಇಟ್ಬಿಡ.
ಏನು ಅದ್ರಾಗೆ ಬದುಕ್ಬಿಡ್ತಾರೆ ಬಿಡಿ, ಅದ್ರಾಗೆ ಬದುಕ್ಬಿಡ್ತಾರೆ ಇನ್ನು.
ಹ್ಮ್ ಬದುಕಲಿ ಚೆನ್ನಾಗಿ ಹೋಗ್ಲಿ. ಇನ್ನೇನ್ ಹೇಳಕ್ಕಾಗ್ತದೆ?
ಅಷ್ಟೇ.
ಆ ಏನಾಗ್ತದೆ? ನನ್ಗೇನು ಕಳ್ಕೊಂಡಿಲ್ಲ ಇವತ್ತು. ಅದ್ರ ಹತ್ತರಷ್ಟು ನೂರರಷ್ಟು ಮಾಲೂರಲ್ಲಿ ಲೂಟಿ ಆಗ್ತದೆ. ಅದು ತಡೆಯಂತ ಅವಕಾಶ ನಮ್ ಕೈಯಲ್ಲಿ ಇದೆ ಅಲ್ವಾ? ಆಗ್ಲಿ ಅಂತವ್ರ ಯಾರ್ಯಾರು ಈ ಗಪ್ಪು ಕೆಲಸ ಮಾಡ್ತಾರೆ ಬೈಬಾರ್ದು. ಎಲ್ಲ ಒಳ್ಳೆ ಕಡೆ ಕರ್ಸಿ ಸನ್ಮಾನ ಮಾಡ್ಬಿಡೋಣ ಅಂತೀನಿ. ಹೇಳ್ಕೊಡ್ದು ಏನಂತ ಸೆಲೆಕ್ಟ್ ಮಾಡೋ ಕರೆದು ಸನ್ಮಾನ ಮಾಡ್ಬೇಕು. ಏನ್ ಕಾರಣ ಅವ್ರಿಗೆ ಗೊತ್ತಾಗ್ತದೆ. ಆ
ಎಲ್ಲಾರು ಒಂದ್ ಪಾರ್ಟಿ ಕೆಲಸ ಮಾಡಿದ್ರೆ ಇವ್ರು ಮೂರ್ ಪಾರ್ಟಿ ಕೆಲಸ ಮಾಡುವಂತವ್ರನ್ನ ಸನ್ಮಾನ ಮಾಡ್ಬೇಕಣ್ಣ.
ಮೂರ್ ಪಾರ್ಟಿ ಅಲ್ಲ,
ಒಳ್ಳೆಯವ್ರು ಅಂತ ಮಾಡನ್ ಬಿಡ್ರಿ, ಒಳ್ಳೆಯವರು ಅಂತ ಮಾಡೋಣ
ಆ ಒಳ್ಳೆಯವರು ಅಂತಲ್ಲ, ಏನಂತ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಅಷ್ಟೇ ಹೇಳ್ಬೇಕು, ಇನ್ನೇನು ಬೇಡ, ಒಳ್ಳೆಯವ್ರು ಅಂತಾನೆ ಮಾಡಿ.
ಬೈದ್ರೆ ಬಾಯಿ ಸರಿಲ್ಲ ಅಂತಾರೆ. ರಾಜಕಾರಣ ಅನ್ನೋದು ನಿಂತು ನೀರಲ್ಲ. ನೀವೆಲ್ಲ ನನಗೆ ಬಂದಾಗ ಇಂದ ಸೋತಾಗೂ ಕೂಡ ಓಟೆ ಜಾಸ್ತಿ ಕಡಿಮೆ ನಮ್ಮ ಗುಂಪು ಹಂಗೆ ಉಳ್ದದ್ದು. ಬಹುಶಃ ಯಾವ ಕೆಲವು ಸೋತ್ರೆ ತೀರಾ ಐವತ್ತು ಅರವತ್ತು ಸಾವಿರ ಓಟು ಸೋತ್ತಾರೆ. ಮಂಡ್ಯದಲ್ಲೆಲ್ಲ ನೋಡಿದಿರಲ್ಲ, ನಮ್ಮ ಗುಂಪುದು ಓಟ್ ಎಲ್ಲೂ ಹೋಗಿಲ್ಲ. ನಮ್ಮ ವಿರುದ್ಧ ಏನಾಗ್ತದೆ, ನಾವು ಎಲೆಕ್ಷನ್ ಬಂದಿದ ತಕ್ಷಣ ನಮ್ಮ ವಿರುದ್ಧ ಎಲ್ಲ ಒಂದಾಗ್ಬಿಡ್ತಾರೆ ನಮ್ಮ ಗುಂಪು. ಏನ್ರಿ ಬೇರೆ ಕರೆಕ್ಟ್ ಅದು. ನಮ್ಮ ನಮ್ಮನ್ನು ಸೋಲ್ಸೋದು ಅವ್ರಿಗೆ ಖುಷಿ. ನಾನು ನಿಂತಿರೋದೇ ಅವ್ರನ್ನ ಸೋಲ್ಸಕ್ಕಂತ ಒಬ್ರು, ನಾನು ಒಳಗೆ ಸೋಲಿಸಿದೆ ಅಂತ ಒಬ್ರು. ಯಾವಾಗ ಆದ್ಮೇಲೆ ರಿಸಲ್ಟ್ ಬಂದ ಮೇಲೆ ರಿಸಲ್ಟ್ ನಮ್ ಕಡೆ ಬಂದಿದ್ರೆ ನಮ್ಮಿಂದ ನೀವು ಗೆದ್ರಿ, ನಾನ್ ನೋಡ್ ತಕೊಂಡೆ.
ಕರೆಕ್ಟಾಗಿ ಹೇಳಿದ್ರು, ನಿಜ.
ಕರೆಕ್ಟಾ? ಬಟ್ ಎಲ್ಲಾರು ಏನಾಗ್ತದೆ, ನಮ್ಮ ವಿರುದ್ಧನೇ ಎಲ್ಲಾರು ಸೇರ್ಕೊಂಡಿರ್ತಾರೆ. ಏನಕ್ಕೆ ಅಂದ್ರೆ ಒಳ್ಳೇದಕ್ಕೆ ಕಾಲ ಇಲ್ಲ.
ಇಷ್ಟನ್ನು ತಿಳ್ಕೊಂಬಿಡಿ.
ಏನ್ ಮಾಡ್ತಾರೆ ಕೇಳ್ರಿ, ಹೇಳ್ತೀನಿ. ಊರುಗಳಲ್ಲಿ ಈ ಚೀಟಿಗಳದ್ದು ಯಾಮಾರಿಸಿ ದುಡ್ಡು ತಿಂದಿ ಅವ್ರ ಹತ್ರ ಮೋಸ ಮಾಡಿ ಮನೆ ಕಟ್ತಾನೆ, ಅವನ ಬಗ್ಗೆ ಏನು ತಕರಾರಿರಲ್ಲ. ಯಾವ ಕೂಡ ಹಂಗೆ ಹಂಗೆ ಅನ್ಕೊಂಡಿರ್ತಾರೆ. ನೀಟಾಗಿ ಈ ಶ್ರೀರಾಮಣ್ಣ ತರ ಟೊಮೆಟೊ ಕ್ಯಾರೆಟ್ ಹಾಕಿ ಮನೆ ಕಟ್ಟಿದ್ರೆ ಆ ಶ್ರೀರಾಮಣ್ಣ ಹತ್ರ ಮಾತಾಡೋದೇ ನಿಂತ್ಬಿಡ್ತಾರೆ ಜನ. ಕರೆಕ್ಟ್ ಅಣ್ಣ? ನ್ಯಾಯವಾಗಿ ಧರ್ಮದಿಂದ ದುಡ್ದು ಚೆನ್ನಾಗಿ ಬೆಳೆದ್ರೆ ಜನ ಇಷ್ಟಪಡಲ್ಲ. ಅವ್ನು ಒಳ್ಳೇದ್ ಬಯಸ್ತಾನೆ, ಅವ್ನ ಹೆಸರು ಒಳ್ಳೇದ್ ಬರ್ತಾ ಇರ್ತದೆ. ಇವ್ನು ಹೆಂಗೋ ಚೀಟಿಗಳು ದುಡ್ಡು ಯಾಮಾರ್ಸ್ ಮಾಡಿದ್ರೆ ದಿನ ಬೈತಾ ಇರ್ತಾರೆ ಅವ್ನ. ಅವ್ನು ಎಷ್ಟೇ ಮನೆ ಕಟ್ಟಿದ್ರು ಲೆಕ್ಕ.